ನವರಾತ್ರಿಯ ಈ ಶುಭ ದಿನ. ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿ ಜಿಷ್ಣುನುತೆ.
ಹಾಗೆ ಬಂದಿರುವ ನಮ್ಮ ಮಾಧ್ಯಮ ಮಿತ್ರರಿಗೂ ಪತ್ರಿಕಾ ಮಿತ್ರರಿಗೂ ಸ್ವಾಗತ ಕೊಡ್ತೇನೆ. ಹಾಗೆ ನಾನು ಬಂದಿರೋ ಫ್ರೆಂಡ್ಸ್ ಎಲ್ರಿಗೂ ಸ್ವಾಗತ ಕೊಡ್ತೇನೆ. ವರ್ಣ ತರಂಗ ಒಂದು suspense, crime suspense film actually. Tilak ಅವರು ನಮ್ಮದು ಮೇಜರ್ ರೋಲ್, ಮೈನ್ ರೋಲ್ ಅವರೇ ಮಾಡಿದ್ದಾರೆ ಹೀರೋ ಆಗಿ. ಹಾಗೆ ಒಂದ್ ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ ಸಿನಿಮಾದಲ್ಲಿ. ಇವಾಗಲೇ ಹೇಳಿದ್ರೆ ಏನು ನೆಕ್ಸ್ಟ್ ಸಿನಿಮಾದಲ್ಲಿ ಹೇಳಕ್ಕೆ ಏನಿರಲ್ಲ. ಆಮೇಲೆ ಮೂರು ಸಾಂಗ್ ಆಕಾಶ್ ರೆಡ್ಡಿ ಮತ್ತೆ ಯಶವಂತ್ ಭೂಪತಿ ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಅದು ಫಸ್ಟ್ ಸುಖ ಸುಖ ಸಾಂಗಿಗೆ V N V N V N V N V N V N Swami Bagepalli ಅವರು ಲಿರಿಕ್ಸ್ ಬರೆದಿದ್ದಾರೆ. ಆಮೇಲೆ ಬಂದ್ಬಿಟ್ಟು ಅಪ್ಪ ಸಾಂಗಿಗೆ ನಮ್ಮ ಮಿಥುನ್ ಸುವರ್ಣ ಅವರು ಲಿರಿಕ್ಸ್ ಬರೆದಿದ್ದಾರೆ. ಹಾಡಿರೋರು ವೈಶಾಖ್ ಅಂತ ಹೇಳ್ಬಿಟ್ಟು. ಹಾಗೆ ಮೆಲೋಡಿ ಸಾಂಗಿಗೆ ನಮ್ಮ ಆಕಾಶ್ ಅವರೇ ಬರೆದಿದ್ದಾರೆ ಮ್ಯೂಸಿಕ್. ಇಷ್ಟೇ, thank you. ವರ್ಣ ತರಂಗ ಅಂದ್ರೆ ಬಣ್ಣಗಳ ಅಲೆಗಳು. ಒಬ್ಬ ವ್ಯಕ್ತಿಗೆ ಎಷ್ಟು ಎಷ್ಟು ಕಲರ್ ಹಾಕ್ಬಿಟ್ಟು ಲೈಫಲ್ಲಿ ಇರ್ತಾನೆ ಅನ್ನೋದೇ ವರ್ಣ ತರಂಗದ್ದು ಟೈಟ್ಲದು ಮೀನಿಂಗ್. ಯಾವ ಸರ್? 2 ಇಯರ್ ಆಯ್ತು, 2 ಇಯರ್. ಯಾವುದು? ಇಲ್ಲಿ ಎಲ್ಲ ಬ್ಯಾಂಗ್ಳೂರಲ್ಲಿ ಶೂಟು, ಮಂಗಳೂರು ಮತ್ತೆ ಬ್ಯಾಂಗ್ಳೂರು ಶೂಟು. ಸಿನಿಮಾದಿಂದ ಒಬ್ಬ ವ್ಯಕ್ತಿ ಎಷ್ಟು ಕಲರ್ಫುಲ್ ಆಗಿ ಅವನ್ ನಿಜ ಜೀವನದಲ್ಲಿ ಹೆಂಗಿರ್ತಾನೆ, ಕಲರ್ಫುಲ್ ಆಗಿ ಎಷ್ಟು ಅವ್ನು ಬ್ಯಾಡ್ ಆಗಿ ಥಿಂಕ್ ಮಾಡ್ತಾ ಇರ್ತಾನೆ, ಇನ್ನೊಂದು ರಿವೆಂಜ್ ಹೆಂಗ್ ತಗೋತಾನೆ, ಇದ್ರದ್ದೇ ಸ್ಟೋರಿ ಇರೋದು ಸರ್. ನಾನು ಮಾಡಿದ್ದೀನಿ, ಮಂಗಳೂರಲ್ಲಿ ಮಾಡಿದ್ದೀನಿ. ಆಮೇಲೆ ನಾನು VFX artist, ಒಂದು ಸೀರಿಯಲ್ ಮಾಡಿದ್ದೀನಿ ಆಲದ ಮರ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ VFX artist ಆಗಿ ವರ್ಕ್ ಮಾಡ್ತಾ ಇದ್ದೆ, ಎಡಿಟಿಂಗ್ ಇದೆಲ್ಲ. ಅದೇ ಮೂರು ಸಾಂಗ್ ಇದೆ ಹೇಳಿದ್ದೀನಿ. ಟೆಕ್ನಿಷಿಯನ್ DOP ಬಂದ್ಬಿಟ್ಟು ಮನು ಗೌಡ ಅಂತ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಷನ್ ಬಂದ್ಬಿಟ್ಟು ಆಕಾಶ್ ರೆಡ್ಡಿ ಮತ್ತೆ ಯಶವಂತ್ ಭೂಪತಿ ಅವರು ಮಾಡಿದ್ದಾರೆ. ನಿರ್ಮಾಪಕರು ಬಂದ್ಬಿಟ್ಟು ಶಿವಕುಮಾರ್ ಬಿ ಗೌಡ ಅಂತ ಹೇಳ್ಬಿಟ್ಟು. ಹಾಗೆ ಕೋ ಪ್ರೊಡ್ಯೂಸರ್ ಬಂದ್ಬಿಟ್ಟು ಸೆಲ್ವರಾಜ್ ಅಂತ.
ಶೂಟಿಂಗ್ ಎಲ್ಲ ಮಾಡಿದ್ರಿ?
ಸರ್, ಶೂಟಿಂಗ್ ಬ್ಯಾಂಗ್ಳೂರ್, ಮಂಗಳೂರು. ವರ್ಧನ್ ಅವರು ಹ್ಯಾಕರ್ ಕ್ಯಾರೆಕ್ಟರ್ ಇದು ಹ್ಯಾಂಡಲ್ ಮಾಡಿದ್ದಾರೆ. ಜಾನ್ವಿ, ನಮ್ಮ ಮೇಘನ ಅವರು ಜಾನ್ವಿ ಅಂತ ಪತ್ರಕರ್ತೆ ರೋಲ್ ಮಾಡಿದ್ದಾರೆ. ಹಾಗೆ ಇನ್ನೊಬ್ರು ಬರ್ತಾರೆ, ಅದೊಂದು ಸ್ವಲ್ಪ ನಿಗೂಢವಾಗಿದೆ ಕ್ಯಾರೆಕ್ಟರ್. ಅದು ಸಿನಿಮಾ ಆದ್ಮೇಲೆ ರಿವೀಲ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಅಲ್ಲಿ ಇದ್ದೀವಿ. Crime suspense.
So ಇದು ನನ್ನ ಮೂರನೇ ಸಿನಿಮಾ. ಸೊ ತೀರ್ಥೇಶ್ ನನ್ನ ಕಸಿನ್ ಬ್ರದರೇ. ಸೊ ನಾವು ಫಸ್ಟ್ ಸಿನಿಮಾ ಕನಸು ಮಾರಾಟಿಗೆ ಮಾಡಬೇಕಾದ್ರೆ, ಸೊ ಅದೊಂದು ಸ್ಮಿತೇಶ್ ಬಾರ್ಯ ಮತ್ತು ಅನೀಶ್ ಪೂಜಾರಿ ಅಂತ ಅಂದ್ಬಿಟ್ಟು ಕಾಮಿಡಿ ಕಿಲಾಡಿಗಳವರು. ಸೊ ಅವರು ಅನೀಶ್ ಪೂಜಾರಿ ಅವ್ರನ್ನ ಒಂದು ಸ್ಟೇಜಿಗೆ ತಂದಿರುವಂಥ ಸಿನಿಮಾ ಅದು. ಸೊ ಸೆಕೆಂಡ್ ಮಾಯೆ ಅಂತ ತುಳು ಟಾಕೀಸ್ ಆಪಲ್ಲಿ ಮಾಡಿರೋದು. ಇದು ಮೂರನೇ ಸಿನಿಮಾ ನಮ್ಮದು. ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, I enjoyed a lot. So personal ಆಗಿ ನಾನು ತಿಲಕ್ ಅವ್ರಿಗೆ ತುಂಬ ಧನ್ಯವಾದ ಹೇಳಬೇಕು ಅಂತ ಇದ್ದೀನಿ, because he's A Hartley ಅಷ್ಟು ಬ್ಯೂಟಿಫುಲ್ ಪರ್ಸನ್ ಅಂತಂದರೆ, ನನಗೂ ಡೈರೆಕ್ಟರ್ ಗೊತ್ತಿರ್ಬೋದು ತಮ್ಮೆಲ್ಲರಿಗೆ. ಪ್ರೊಡ್ಯೂಸರು ಡೈರೆಕ್ಟರ್ ಯಾವಾಗಲೂ ಹಾವು ಮುಂಗುಸಿ ಹಂಗೆ ನಡೀತಾ ಇರುತ್ತೆ. But the thing is, we had enjoyed the shooting, we enjoyed the things. At the same time, Tilak ಅವ್ರಿಗೆ ನಾನು ಯಾವಾಗ ಜಸ್ಟ್ ಕಾಲ್ ಮಾಡಿ ಏನಾದರೂ ಅಂದರೆ, ನಾನು ಬೇರೆ ಆಯಿಲ್ ಬಿಸ್ನೆಸ್ ಆದ್ರೂ ಸಿನಿಮಾ ಬಗ್ಗೆ ಒಂದು ಪ್ಯಾಷನ್ ಇಟ್ಟಿರೋದ್ರಿಂದ ತಿಲಕ್ ಅವ್ರ ಜೊತೆ ಡಿಸ್ಕಸ್ ಮಾಡ್ತಿದ್ದೆ, what we can do, what we can not to do ಅಂತ ಅಂದ್ಬಿಟ್ಟು. So he was guiding a lot. So thank you, Tilak. At the same time, Bajrangi Prasanna. So ಅವ್ರು ಯಾವಾಗಲೂ ನನ್ನ ಅಣ್ಣ ಅಂತಾನೆ ಹೇಳ್ತಾರೆ. ಆದರೆ ನಮ್ಮ ತುಳುದಾರೆ. ಸೊ ನಮ್ಮ ಪುತ್ತೂರು ವಿವೇಕಾನಂದ ಇದರಲ್ಲಿ. Thank you ಪ್ರಸನ್ನಾಜಿ. And my brother Vardhan. So ನಂದು ವರ್ಧನ್ ಅವ್ರದ್ದು ಬಹಳ ಆತ್ಮೀಯ ಸ್ನೇಹಿತರು. ನಾನು ಬ್ಯಾಂಗ್ಳೂರಿಗೆ ಬಂದರೆ ಸಾಕು, ಫಸ್ಟ್ ವರ್ಧನ್ಗೆ ಕಾಲ್ ಮಾಡಿ, ಸೊ ಯಾವ ಹೋಟೆಲ್ಗೆ ಹೋಗೋಣ, ಯಾವ ಊಟಕ್ಕೆ ಹೋಗೋಣ, ಏನಂತ ಅಂದ್ಬಿಟ್ಟು ಗೈಡೆನ್ಸ್ ಅಲ್ಲಿ ತಗೊಂಡು ನಾವು ಬಂದಿರುವಂಥ ನಾವು days. So thank you, Vardhan, for everything ಏನೋ. ಆ್ಯಂಡ್ ಮೇಘನಾ is ನಮ್ಮ ಗೌಡ್ರೆ. So she's also, thank you ಮೇಘನಾಜಿ for everything ಏನೋ. ಆ್ಯಂಡ್ the guest ಬಗ್ಗೆ ಹೇಳಬೇಕು ಅಂತ ಅಂದರೆ, ಎಲ್ಲರೂ ಏನು ಹೇಳಬೇಕಂದ್ರೆ ಇಲ್ಲ. ಅಂಜನಪ್ಪ ಸರ್, thank you Anjappa G. ತಮಗೆ ಲಾಸ್ಟ್ ಟೈಮ್ ಮಿಥುನ್, ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ತಮ್ಮ ಆದಂಥ ಮಿಥುನ್ ಅವರು ಇದ್ದಾರೆ, ರಾಜನಿವಾಸ ಡೈರೆಕ್ಟ್ರು. ಅಂಜನಪ್ಪ ಸರ್, ನಾವು ಒಂದು ಅಂದರೆ ತಾವು ವೇದಿಕೆಯಲ್ಲಿ ಹೇಳಬೇಕು ಅಂತಂದ್ರೆ, ಕನ್ನಡ ಸಿನಿಮಾ ನಾವು ಹೋರಾಡ್ಕೊಂಡೇ ಮಾಡ್ಕೊಂಡು ಬಂದಿರುವಂಥ ಸಿನಿಮಾ. ಹೇಳಿ ಏನಾದ್ರು ಪರ್ಮಿಷನ್ ಹೇಳೋದಾದ್ರೆ, ನಿಮ್ಮ ರೇಟ್ಸ್ ತೆಲುಗು ಸಿನಿಮಾ, ತಮಿಳು ಇವ್ರಿಗೆ ಕಂಪೇರ್ ಮಾಡಿದ್ರೆ ಕನ್ನಡದವ್ರಿಗೆ ರೇಟ್ಸ್ ಒಂಥರ ಗಗನಕ್ಕೆ ಇದ್ದಂಗೆ ಆಗ್ಬಿಟ್ಟಿದೆ ಸರ್.
ಇದು ನಾನು ಹೇಳಬೇಕು ಅಂತಂದ್ರೆ ಯಾವುದೇ ಪ್ರತಿಯೊಂದು ನೀವು ಎಲ್ಲ ರೀತಿಯೊಂದು ನೋಡಬೇಕು ಅಂತಂದ್ರೆ ಅದು ಒಂದೊಂದೇ ಅಂತ ಇಲ್ಲ. ಸೊ ಅಂಜನಪ್ಪ ಸರ್ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದ್ರ ಬಗ್ಗೆ ನಾವು ಒಂದು discussing that one. Thank you, Anjanappa sir, for coming and blessing us. Varadaji for making. ಇದಕ್ಕೆ ನಾವು ತೆಲುಗು ರೈಟ್ಸ್ಗೆ ವರ್ಧಾಜಿ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಸೊ ಈ ಅವ್ರ ಜೊತೆನೂ ನಮ್ಮದು ಬಿಸ್ನೆಸ್ ಟಾಕ್ ನಡೀತಾ ಇದೆ. ಸೊ ವೇದಿಕೆ ಇರುವಂಥ ನಮ್ಮ ಬಂಜಾರ ಸಿನಿಮಾ, ಬಂಜಾರ ಇದೊಂದು ರಾಜ್ಯ ಅಧ್ಯಕ್ಷರು ಗೋಪಾಲಯ್ಯ ಅವರು ಇದ್ದಾರೆ, ಆತ್ಮೀಯ ಸ್ನೇಹಿತರು. Thank you. Music ಬಗ್ಗೆ ಹೇಳಬೇಕು ಅಂತಂದ್ರೆ, be frank with you and be truthful for you. ನಾನು ಇವತ್ತು ಹೇಳ್ತಾರೆ, ಶೂಟಿಂಗ್ಗೆ ಒಂದು 2 ದಿವಸ 3 ದಿವಸ ಹೋಗಿರೋದಷ್ಟೇ. So everything, ಅವ್ರ voice itself, they have done all the great job. Even though my music directors ಆದರೂ ಸಹ, ಈ ಒಂದು ಕಾರ್ಯಕ್ರಮಕ್ಕಾಗಲಿ, ಯಾವುದೇ ಒಂದು ಡೈರೆಕ್ಷನ್ಸ್ ಟೀಮ್ಗಾಗಲಿ, ಯಾವುದೇ ಒಂದು ವಸ್ತು ಬೇಕಾಗಿಲ್ಲಾದ್ರೂ ಜಸ್ಟ್ ವಾಯ್ಸ್ ಅವರು ನಮಗೆ ಈ ಒಂದು ಸಿನಿಮಾ ಈ ಮಟ್ಟಕ್ಕೆ ಬರಲಿಕ್ಕೆ ಎಲ್ಲ ರೀತಿ ಕಾರಣ. ಟ್ಯಾಲೆಂಟ್ ಇದೆ, everything is that thing. ಅದನ್ನ ಹೊರಗಡೆ ತರಲಿಕ್ಕೆ ಒಂದು ಕೇಳ್ಕೊಂಡಿದ್ದ. ಅದಕ್ಕೆ ಆಯ್ತಪ್ಪ, ಇನ್ನು ನಮ್ಮ ನಮ್ಮ ತುಳುವರ ಅಡ್ಡಿ ನಮ್ಮ ಅಪ್ಪೆ ಒಳ್ಳೇದೆ. ಸೊ ಆರೆ ತೂಪಕು ಅಂತ ಹೇಳಿ. ಸೊ ತೀರ್ಥೇಶ್ ಈ ಒಂದು ಸಿನಿಮಾಯಿಂದ ಇನ್ನೂ ಇನ್ನೂ ಹೊಸ ಸಿನಿಮಾ ಒಳ್ಳೆ ಮೂಡು ಬರಲಿ ಅಂತ ಕೇಳಿ, thank you ji for coming each and everything.
ನನ್ನ ಪ್ರೀತಿಯ ನಮಸ್ಕಾರ. ಆ್ಯಂಡ್ ಡೈರೆಕ್ಟರ್ ಆದಂಥ ತೀರ್ಥೇಶ್ ಕೊರ್ಮೇಲ್ ಅವರಿಗೆ, ಹಾಗೆ ಪ್ರೊಡ್ಯೂಸರ್ ಆದಂತಹ ಶಿವಕುಮಾರ್ ಸರ್ಗೆ, ನನ್ನ ಗುರುಗಳಾದಂತಹ ಯಶವಂತ್ ಭೂಪತಿ ಸರ್ ಅವರ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಇವತ್ತೊಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಿಂತಿದ್ದೀನಿ. ಆ್ಯಂಡ್ ಅವತ್ತು ನಮ್ಮ ಮಮ್ಮಿ ಒಂದು ಮ್ಯೂಸಿಕ್ ಕ್ಲಾಸ್ಗೆ ನನ್ನ ಇವ್ರ ಹತ್ರ ಸೇರಿಸ್ದಾಗ್ಲೇನೆ ಅವ್ರ ಹತ್ರನೇ ಕಲ್ತು, ಇವತ್ತು ಅವ್ರ ಹತ್ರನೇ ಮ್ಯೂಸಿಕ್ಸ್ ಮಾಡಿಕೊಂಡು ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದೀನಿ. ಬಲಿತ ಆಗಿರ್ಬೋದು, ವರ್ಣತರಂಗ ಆಗಿರ್ಬೋದು, ಹಲವಾರು ಸಿನಿಮಾಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಆ್ಯಂಡ್ ಸಾಂಗ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕಾಲ್ ಮಾಡಿಬಿಟ್ಟು ಹೇಳಿದ್ರು ನನಗೆ, ಈ ಥರ ಒಂದು ವರ್ಣತರಂಗಿಗೆ ಸಾಂಗ್ ಮಾಡಬೇಕು, ಫಸ್ಟ್ ಒಂದು ಲವ್ ಸಾಂಗ್ ಒಂದು ಮಾಡಬೇಕು ಅಂತ ನನಗೆ ಚಿಕ್ಕದಾಗಿ ಒಂದು ಸ್ಟೋರಿ ಹೇಳಿದ್ರು. ನನ್ಗೆ ಅದ್ರಲ್ಲಿ ಅರ್ಥ ಆಗಿದ್ದು ಬಂದ್ಬಿಟ್ಟು, ಅವ್ರ ಸ್ಟೋರಿ ಹೇಳಿದ್ದು ಒಂದು ಹಳೆ ಸಾಂಗ್ ಒಂದು ಜ್ಞಾಪಕ ಆಯಿತು. ಈ ಹಿಂದಿನಲ್ಲಿ ಬೇಕಾಗಿ ಸಾಂಗ್ ಇದೆ. ಆ ಸಾಂಗ್ ಜ್ಞಾಪಕ ಆದಾಗ ನನ್ಗೆ ಈ ಥರ ಬೇಕು ಅಂತ ಹೇಳಿದ್ರು. ಓಕೆ, ಟ್ರೈ ಮಾಡೋಣ ಅಂತ ಹೇಳಿದಾಗ, ಟ್ರೈ ಮಾಡ್ತಾ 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 ಅವ್ರಿಗೆ ಸಾಂಗ್ ಕಲಿಸ್ತಾನೆ ಇದ್ದೆ. ಬಟ್ ಅವ್ರಿಗೆ ಎಷ್ಟೋ ಸಾಂಗ್ಸ್ ಕಲಿಸಿದೀನಿ, ಎಲ್ಲ ರಿಜೆಕ್ಟ್ ಆಗಿತ್ತು. ಬಟ್ ಒಂದೇ ಟೈಮ್ ಅದು ನಾನು ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡು ಇಷ್ಟಾನು ಪಟ್ಟು ಒಂದು ಟ್ಯೂನ್ ಕಳಿಸ್ದೆ. ಬಟ್ ದೇವ್ರ ಮೇಲಾಣೆಗೂ ಅದು ಫೈನಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. Thank you so much, sir, ಅದನ್ನ ಫೈನಲ್ ಮಾಡಿದ್ದಕ್ಕೆ.
ತಿಲಕ್ ಸರ್ ಅವರು ಹೀರೋ ಆಗಿದ್ದಾರೆ ಈ ಮೂವಿಗೆ. ಅಲ್ಲಿವರೆಗೂ ನಂಗೆ ವರ್ಣತರಂಗ ಅಂದಾಗ ತಿಲಕ್ ಸರ್ ಅವ್ರು ಹೀರೋ ಅಂತ ನಂಗೆ ಹೇಳಿರ್ಲಿಲ್ಲ. ಈ ತರ ಅವ್ರಿಗೊಂದು ಸಾಂಗ್ ಮಾಡ್ಬೇಕು ಅಂತ ಹೇಳಿದಾಗ ಸ್ಟಾರ್ಟಿಂಗ್ ಅವ್ರದ್ದು ನೋಡ್ತಾ ಇರ್ಬೇಕು, ಉಗ್ರಂ ನೋಡಿದೆ. ಉಗ್ರಂ ನೋಡಿದಾಗ ರಾನೇ ತೋರಿಸಿದ್ದಾರೆ, ಬಟ್ ಇವ್ರಿಗೆ ಮೆಲೋಡಿ ತಗೊಂಬರೋದು ಹೆಂಗೆ ಅಂತ ನಾನು ಸ್ವಲ್ಪ ಯೋಚನೆ ಮಾಡ್ಬೇಕು. ಚೂರು ಕಷ್ಟನೇ ಆಯ್ತು. ಅಂಡ್ ಅವರೊಂದು ಸ್ಮೈಲ್, ಆ ಸ್ಮೈಲ್ ಇಂದ ಒಂದು ಸಾಂಗ್ ನ ಹುಟ್ಟಿದ್ದೇನೆ, ಒಂಥರ ಬೆಳಕಿನ ಕವಿತೆ. And thank you so much ನಿಮ್ಮೆಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಶಿಷ್ಯ ಆಕಾಶ್ ರೆಡ್ಡಿ ಆಕ್ಚುಲಿ ಕೀಬೋರ್ಡ್ ಕಲಿಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದು ಕ್ಲಾಸಿಗೆ ಜಾಯ್ನ್ ಆಗಿದ್ದು. ಇವತ್ತು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಇಬ್ಬರು ಜೊತೆಯಾಗಿ ನಾವು ಮ್ಯೂಸಿಕ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಬಲಿಪೆ ಅಂತ ಒಂದು ಫಿಲ್ಮ್ಗೆ ಮ್ಯೂಸಿಕ್ ಮಾಡಿದ್ವಿ. ಅದಕ್ಕೆ ಪ್ರೊಡ್ಯೂಸರ್ ಇಲ್ಲೇ ಕೂತಿದ್ದಾರೆ. ಸರ್.
ಸ್ಟ್ರೈಟ್.
ಹಾ, ಬಲಿಪೆ ಅನ್ನೋ ಫಿಲಮ್ ತುಂಬಾ ಚೆನ್ನಾಗಿ ಬಂತು. ಅದರಲ್ಲಿ ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂತು, ರೀ ತುಂಬಾ ಚೆನ್ನಾಗಿ ಬಂತು, ಫಿಲಮ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನಾವು ಹೊಸ ಫಿಲಮ್ ಈಗ ವರ್ಣತರಂಗ, ಅದಕ್ಕೆ ನಮ್ಮ ಪ್ರೊಡ್ಯೂಸರ್ಗೆ ನಾನು thank ಹೇಳಕ್ ಬರ್ತೀನಿ. ಮತ್ತೆ
ಇಲ್ಲಿ ಬಂದಿರುವಂತ ಎಲ್ಲ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ ತುಂಬಾ thank you. ಒಂದಷ್ಟು ಸಿನಿಮಾಗಳಲ್ಲಿ ನಟನ ಕೆಲಸಗಳು ನಡೀತಿರ್ತದೆ, ಆದರೆ ನಮ್ಮ ಊರಿನ ಕಡೆ ನಡೆಯುವಂತ ಸಿನಿಮಾಗಳಲ್ಲಿ ಕೆಲಸ ಮಾಡೋದಂದ್ರೆ ತುಂಬಾ ಪರ್ಸನಲ್ ಆಗಿ ಖುಷಿ ಕೊಡುವಂತ ವಿಷಯ. ಅದೇ ರೀತಿ ವರ್ಣ ತರಂಗದಲ್ಲಿ ನನ್ನ ಎಪಿಸೋಡ್ ಕಂಪ್ಲೀಟ್ ನಮ್ಮ ಊರ ಕಡೆನೆ ಶೂಟಿಂಗ್ ಆಯಿತು. ಒಂದಷ್ಟು ಸಿನಿಮಾಗಳಲ್ಲಿ ಬರೀ ನೆಗೆಟಿವ್ ಶೇಡೆ ಮಾಡಿದೆ. ಈ ವರ್ಣತರಂಗ ಚಿತ್ರದಲ್ಲಿ ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಒಂದು ಬ್ರಿಟಿಷ್ ಕಾಲಘಟ್ಟದಲ್ಲಿ ನಡೆಯುವಂತ ಎಪಿಸೋಡ್ ಅಲ್ಲಿ ಒಬ್ಬ ಆಯುರ್ವೇದಿಕ್ ಪಂಡಿತನ ಪಾತ್ರ ನಂದು. ಅಂಡ್ ಪಾತ್ರ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ ಆದಂತ ಶಿವಕುಮಾರಣ್ಣ ತುಂಬಾ thank you. And Balu ಸರ್ಗೂ ತುಂಬಾ thank you ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ವರ್ಣ ತರಂಗದ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. Thank you.
ವರ್ಣತರ
ನನ್ನ ಕ್ಯಾರೆಕ್ಟರ್ ಬಗ್ಗೆ ಸ್ವಲ್ಪ ಆದ್ರೂ ಗೊತ್ತಾಗ್ಲಿ ಅಂತ ಹೇಳಿದೆ.
ಖಂಡಿತ ಗೊತ್ತಾಗ್ಬೇಕು. ಅವ್ರು ಎಲ್ಲ ಥ್ರಿಲ್ಲರ್ ಅಂತ ಹೇಳಿದ್ರೆ ಒಂಚೂರು ಗೊತ್ತಾಗ್ಬೇಕಲ್ವಾ?
Hacker role. Thank you sir. Hacker ಅಂದರೆ ಸಿಕ್ಕಾಪಟ್ಟೆ ಎಜುಕೇಶನ್ ಮಾಡಿರ್ಬೇಕು, ತುಂಬ ಓದಿರ್ಬೇಕು. ಅನ್ಫಾರ್ಚುನೇಟ್ಲಿ ನಾನು ಅನ್ಎಜುಕೇಟೆಡ್ ಆ್ಯಕ್ಚುಲಿ. ನನಗೆ ಇಂಗ್ಲೀಷ್ ಅಷ್ಟೆಲ್ಲ ಬರಲ್ಲ ಆ್ಯಕ್ಚುಲಿ. ಬಟ್ ಆ ಥರದೊಂದು ಪಾತ್ರ ನನ್ನ ಕೈಲಿ ಮಾಡಿಸಿದ್ದಾರೆ ಆ್ಯಕ್ಚುಲಿ. ಇಂಗ್ಲೀಷ್ ಎಲ್ಲ ಮಾತಾಡ್ಸಿದ್ದಾರೆ. ನಾನು ಕಷ್ಟಪಟ್ಟು ಕಲಿತು ಈ ಪಾತ್ರಕ್ಕೋಸ್ಕರ ಒಂದು ಅಂದರೆ ಒಂದು ಏನೇನು ಈ ಪಾತ್ರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಲಿತು ಮಾಡಿದ್ದೀನಿ ಆ್ಯಕ್ಚುಲಿ. ಈ ಪಾತ್ರ ಅಂದ್ರೆ ಈ ಪಾತ್ರ extraordinary role actually. Tilak sir ಜೊತೆ ಇಡೀ ಥ್ರೂಔಟ್ ಸಿನಿಮಾ ಕ್ಯಾರಿ ಆಗುತ್ತೆ ಸಿನಿಮಾ ಪಾತ್ರ.
ತುಂಬಾ ಚೆನ್ನಾಗಿದೆ ಪಾತ್ರ. Thank you sir. ಈ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿಕೊಂಡು ಈ ಪಾತ್ರ ನಾನು ತೂಗಿಸ್ತೀನಿ ಅಂತ ಹೇಳಿ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ. I think ತುಂಬಾ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಡಬ್ಬಿಂಗ್ ವರ್ಷನ್ ನಾನು ನೋಡಿದ್ದೀನಿ ಸಿನಿಮಾನ, ತುಂಬಾ ಚೆನ್ನಾಗಾಗಿದೆ ಸಿನಿಮಾ. ಹಾಗೆ ನಮ್ಮ ಶಿವಕುಮಾರ್ ಸರ್ ತುಂಬಾ ಒಳ್ಳೇದಾಗಬೇಕು, ತುಂಬಾ ಒಳ್ಳೆ ನಿರ್ಮಾಪಕರು. ಖಂಡಿತವಾಗ್ಲೂ ಜನ ಈ ಸಿನಿಮಾನ ಕೈ ಹಿಡಿದ್ರೆ ಇನ್ನೂ ಒಂದಷ್ಟು ಸಿನಿಮಾಗಳು ಮಾಡ್ಬೇಕು ಅನ್ನೋ ಕನಸುಗಳಿದೆ. ಬೇರೆ ಬೇರೆ ಹತ್ರ ಆಲ್ರೆಡಿ ಸಿನಿಮಾಗಳು ಮಾತುಕತೆ ನಡೀತಿದೆ, ಬೇರೆ ಬೇರೆ ಪ್ರಾಜೆಕ್ಟ್ಗಳು ಮಾಡಬೇಕು ಅನ್ನೋ ಅಂತೇಳಿ. ಸರ್, ಒಳ್ಳೇದಾಗ್ಲಿ ಈ ಸಿನಿಮಾ, ತುಂಬಾ ಒಳ್ಳೇದಾಗ್ಲಿ ಸರ್ ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ. ಆಕ್ಚುಲಿ ಇವತ್ತು ಬಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ದಿನ. ಆಕ್ಚುಲಿ ಒಳ್ಳೇದಾಗ್ಲಿ, ಸಾಂಗ್ಗಳು ತುಂಬಾ ಚೆನ್ನಾಗಿ ಬಂದಿದೆ. And thank you Tilak sir, very supportive ಆಗಿ ಇಡೀ ಸೆಟ್ ಅಲ್ಲಿ ಇಡೀ ಅವ್ರ ಜೊತೆನೆ ಪಾತ್ರ ಹೋಗ್ತಿರೋದ್ರಿಂದ ತಿಲಕ್ ಸರ್ ಜೊತೆ I think ಮೂರನೇ ಸಿನಿಮಾ ಆಕ್ಟ್ ಮಾಡ್ತಿರೋದು ನಾನು. ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಹಾಗೆ ಮೇಘನ್ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಪಿಕ್ಚರ್ ಅಲ್ಲಿ. ಈ ಸಿನಿಮಾ ಅವ್ರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಬಂದಿರುವಂತ ಪ್ರತಿಯೊಬ್ಬರಿಗೂ, ಗೆಸ್ಟ್ಗಳಿಗೂ thank you so much ಬಂದಿದ್ದಕ್ಕೆ. Thank you so much. Jai Hind, Jai Karnataka.
Complete ಆಗಿ ಮಾತಾಡ್ತಾ ಇದ್ದೀನಿ because little nervous, because stage ಮೇಲೆ ನಾನು ಜಾಸ್ತಿ ಸತಿ ಮಾತಾಡಿದ್ದೀನಿ with students because I am a teacher. ನಾನು ನೇತ್ರಮ್ ಅಂತ ಒಂದು ಮೂವಿ ಮಾಡಿದೆ ನಾನು. ಇದೇ ಬೈಲಿಂಗ್ವಲ್ ಮೂವಿ. ಇದು ನನ್ನ ಎರಡನೇ ಸಿನಿಮಾ ಸುಖ ಸುಖ. ಫಸ್ಟ್ ಆಫ್ ಆಲ್ ನಿಮ್ಮನ್ನು ಕೇಳ್ತಾ ಇದ್ದೀನಿ, ಹೇಗಿತ್ತು ಹಾಡು? ಚೆನ್ನಾಗಿತ್ತಾ? ಜನಕ್ಕೋಸ್ಕರ, ಜನಗಳಿಗೆ ಬೇಗ ರೀಚ್ ಆಗ್ಬೇಕಂತ ಆ ಥರ. ಸಾರಿ ಸರ್, ಆ ಥರ ಇಲ್ಲ, ಚೆನ್ನಾಗೇ ಇರುತ್ತೆ ಅನ್ಕೊಂತ ಇದ್ದೀನಿ ಸರ್. ಆಕ್ಚುಲಿ ದುನಿಯಾನೆ ದೇವರಾಣೆ ನನ್ನ ಕಾಲ್ ಕೆಳಗಿದೆ ಅಂತ ವರ್ಧನ್ ಅವ್ರು ನಿಂತಾಗ ನನಗೆ it's like goose bumps ಅಂತೀವಲ್ಲ, ಅದು ಒಂದು. ತಿಲಕ್ ಸರ್ ಬಂದಾಗ it's like mesmerizing on screen sir. All the best sir for both of you as well as for Meghna ma'am also. ನಾನು ಗಡಿ ಭಾಗದಿಂದ ಬಂದಿದ್ದೀನಿ, ಬಾಗೇಪಲ್ಲಿ ಅಂತ. ಈಗ ತಾನೇ ಅದು ಮರುನಾಮಕರಣ ಆಗಿದೆ ಭಾಗ್ಯನಗರ ಅಂತ. ನಮ್ಮ ಗುರುಗಳು ಇಲ್ಲೇ ಇದ್ದಾರೆ. ನಾವು ಯಾವತ್ತೂ ಮೀಟ್ ಆಗಿಲ್ಲ. ವರದರಾಜ್ ಸರ್ ಫ್ರಮ್ ಚಿಕ್ಕಬಳ್ಳಾಪುರ. ಅವರು ವರದರಾಜ್ ಚಿಕ್ಕಬಳ್ಳಾಪುರ ಅಂತ ಇಟ್ಕೊಂಡ್ರೆ
ಹಾಗಿದ್ರೆ ಇನ್ ಮುಂದೆ ನೀವು VN Swami Bhagyanagar.
Bhagyanagar, but Bagepalli is fine ma'am actually. ಗಡಿ ಭಾಗದಿಂದ ಬಂದೀನಿ. ನನಗೂ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಆಶೀರ್ವಾದ. ಹೀಗೆ ಮುಂದುವರಿತೀನಿ. ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಒಳ್ಳೆ ಸಿನಿಮಾ ಹಿಟ್ಟಾಗಿ ಒಳ್ಳೆ ಕಾಸು ಬರಲಿ, ಅದರಿಂದ ಇನ್ನೂ ಒಂದು ಹತ್ತಾರು ಸಿನಿಮಾ ಮಾಡಿ ನಮ್ಮಂಥವ್ರಿಗೆ ಸ್ವಲ್ಪ ಕೆಲಸ ಕೊಡ್ಲಿ ಅಂತ ಬಯಸ್ತಾ ಇದ್ದೀನಿ. ನಮ್ಮ ನಿರ್ದೇಶಕರಿಗೂ ಹಾಗೆ. Very all the best sir.
ಅಂತ ಭಾವಿಸ್ತೀನಿ. ಅಂಡ್ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ thank you so much ನೀವೆಲ್ಲರೂ ಬಂದಿದ್ದಕ್ಕೆ. ಮೊದಲನೇದಾಗಿ ನಾನು ನಮ್ಮ ನಿರ್ಮಾಪಕರಿಗೆ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಎಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂತ ಹತ್ರದಿಂದ ನಮ್ಗೆಲ್ಲರಿಗೂ ಗೊತ್ತು. ಹಾಗೆ ನಮ್ಮ ನಿರ್ದೇಶಕರು ಡೈರೆಕ್ಟರ್ ತೀರ್ಥೇಶ್ ಸರ್ಗೆ ತುಂಬಾನೇ thank you, because ಈ ಒಂದು ಚಿತ್ರ ನನಗೆ ಆಡಿಷನ್ ಮೂಲಕ ಸಿಕ್ಕಿದ್ದು. ಒಂದು ಕಾಲ್ ಬರುತ್ತೆ, ಆಡಿಷನ್ ನಡೀತಿದೆ, ಯಾರು ಹೀರೋ ಅಂತ ಅಂದಾಗ ನಮ್ಮ ತಿಲಕ್ ಸರ್ ಅಂತ ಹೇಳ್ತಾರೆ. I think ನಾನು ಇವತ್ತು ಒಂದು ಸತ್ಯನ ಬಿಚ್ಚಿಡ್ಬೇಕಂತ ಅನ್ಕೊಂಡಿದೀನಿ, because ನಾನು ತುಂಬಾ ಚಿಕ್ಕ, ಅಂದ್ರೆ ಒಂದ್ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ. ಅವಾಗ ಬಿಗ್ ಬಾಸ್ ಇವರ ಒಂದು ಸೀಸನ್ ಬರ್ತಾ ಇತ್ತು. ಸೊ ನಾನು ಟಿವಿಯಲ್ಲಿ ಕುತ್ಕೊಂಡು ನೋಡ್ತಿರುವಾಗ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ಇವ್ರನ್ನ ನೋಡ್ಬೇಕಲ್ವಾ, ಇವ್ರ ಜೊತೆ ಆಕ್ಟ್ ಮಾಡ್ಬೇಕಲ್ವಾ ಅಂತ ಅನ್ಕೊಂಡಿದ್ದೆ. ಬಟ್ ಇವಾಗ ಅದು ಆಯ್ತು, ಈ ಸಿನಿಮಾ. ಸೊ ತುಂಬಾ ಖುಷಿ ಆಯ್ತು. ನಾನು ಅದನ್ನ ತೀರ್ಥೇಶ್ ಸರ್ಗೂ ಹೇಳಿದೆ, ತುಂಬಾನೇ ಖುಷಿ ಆಯ್ತು ನೀವು ನನ್ನನ್ನ ಸೆಲೆಕ್ಟ್ ಮಾಡಿದ್ದು ಅಂತ. ಆ ಒಂದು ಆಡಿಷನ್ ಅಲ್ಲಿ ತುಂಬಾನೇ ಒಂಥರ ಚಾಲೆಂಜಿಂಗ್ ಆಗಿತ್ತು. Because ಯಾಕೆ ಅಂದ್ರೆ ಹೋದೆ ನನ್ನ ಅಮ್ಮನ ಜೊತೆ ಆಡಿಷನ್ಗೆ. ಅವ್ರು ಹೇಳಿದ್ರು, ತುಂಬಾ ಜನ ಆಡಿಷನ್ ಬಂದ್ರು, ನೀವು ಎಷ್ಟನೇ ಅವ್ರು ಅಂತ ಹೇಳಿದ್ರು. I forget ಎಷ್ಟನೇ ಅವರು ಸರ್. 13th, ಅಂದ್ರೆ 30ನೇ ಅವರು ನೀವು. ಸೊ ಇದೇ ಫೈನಲ್ ಆಗಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ, because ನಮ್ಮ ಡೈರೆಕ್ಟರ್ ತುಂಬಾ ಅರ್ಜೆಂಟ್ ಅಲ್ಲಿ ಇದ್ದಾರೆ, ಮೂವಿ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರು. ಸೊ ಅವಾಗ ನಾನು ಡೈಲಾಗ್ ತಗೊಂಡೆ. ಅವ್ರು ಹೇಳಿದ್ ನನಗೆ, ಡೈಲಾಗ್ ಮುಖ್ಯ ಅಲ್ಲ, ನಿಮ್ಮ ಪರ್ಫಾರ್ಮೆನ್ಸ್ ಮುಖ್ಯ, ನೀವು ಹೇಗೆ ಆಕ್ಟ್ ಮಾಡ್ತೀರಾ ಅಂತ. ಸೊ ಪಾತ್ರದ ಬಗ್ಗೆ ಕೇಳಿದಾಗ ನಾನೊಂದು ರಿಪೋರ್ಟರ್ ಆಗಿ ಅಂತ ಹೇಳಿದ್ರು, ಜಾನ್ವಿ ಅನ್ನೋ ಒಂದು ಪಾತ್ರ. ಸೊ ಆ ಪಾತ್ರದಲ್ಲಿ ಮಾಡುವಾಗ ಅವ್ರು ಡೈಲಾಗ್ ಕೊಟ್ರು. ನಾನು ನಿಮ್ಮನ್ನೆಲ್ಲ ನೋಡಿದ್ನಲ್ಲ, ಒಂದ್ ಸ್ವಲ್ಪ ಎರಡ್ ಮೂರು ಸಿನಿಮಾಗಳು ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಹಾಗಾಗಿ ಸೊ ಆ ತರನೇ ಆಕ್ಟ್ ಮಾಡಿದೆ. ಸೊ ಅವಾಗ ಅವರು ಒಂದು ಹೇಳಿದ್ರು, ಈ ತರ ಬೇಡ ನನಗೆ, ತುಂಬಾ ಸೀರಿಯಸ್ ಆಗಿರುವಂತಹ ಪಾತ್ರ ಅಲ್ಲ ಈ ಒಂದು ಕ್ಯಾರೆಕ್ಟರ್. ಸೀರಿಯಸ್ ಜೊತೆಗೆ ತುಂಬಾ ಫನ್ನಿ ಆಗು ಇರ್ತಾಳೆ, ತುಂಬಾ ಚೈಲ್ಡಿಶ್ ಆಗು ಇರ್ತಾಳೆ. ಸೊ ಇಷ್ಟು ಒಂದು ನಟನೆ ನನಗೆ ಬೇಕು, ಪರ್ಫಾರ್ಮೆನ್ಸ್ ಬೇಕು ಅಂತ. ಸೊ ತುಂಬಾ ಭಯ ಆಯ್ತು, ಎಲ್ಲಿ ಮೇ ಬಿ ಇಷ್ಟು ಜನನೇ ಓಕೆ ಆಗಿಲ್ಲ ಅಂತೆ, ನಾನು ಎಲ್ಲಿ ಓಕೆ ಆಗ್ತೀನಿ ಅಂತ. ಸೊ ಅವಾಗ ಆಕ್ಟ್ ಮಾಡಿ ನಾನು ಅಮ್ಮನ ಜೊತೆ ಹೆಂಗಂತೆ ಅಮ್ಮ ಅಂತ ಹೇಳ್ತಾ ಇರುವಾಗ ಅವ್ರೆಲ್ಲೋ ನೋಡ್ಬಿಟ್ಟು, ನೀನ್ ಇವಾಗ ನಿಮ್ಮ ಅಮ್ಮನ ಜೊತೆ ಹೆಂಗೆ ಆಕ್ಟ್ ಮಾಡಿದೆ, ನನ್ಗೆ ಅದೇ ತರ ನ್ಯಾಚುರಲ್ ಬೇಕು ಅಂತ ಹೇಳಿದಾಗ, ಮಾಡಿದಾಗ ಅವ್ರು ಹೇಳಿದ್ರು, ನಗ್ತಾ ಇದ್ರು ನನ್ನ ಪರ್ಫಾರ್ಮೆನ್ಸ್ ನೋಡಿ. ನಾನು ಯಾಕೆ ಸರ್, ನಾನು ಕಾಮಿಡಿ ತರ ಕಾಣಿಸ್ತಾ ಇದೀನ, ಫನ್ನಿಯಾಗಿ ಕಾಣಿಸ್ತಿದೀನ ಅಂತ ಹೇಳಿದಾಗ ಅವ್ರಿಗೆ ಓಕೆ, ಅದೇ ಜಾನ್ವಿ ಅನ್ನೋ ಒಂದು ಫನ್ನಿ ಕ್ಯಾರೆಕ್ಟರ್ ಅಂಡ್ ಒಂದು ರಿಪೋರ್ಟರ್ ಕ್ಯಾರೆಕ್ಟರ್ ತುಂಬಾ ಸೀರಿಯಸ್ ಆಗು ಇರುತ್ತೆ. ನೋಡೋರ್ಗೆ ಒಂಥರ ಮಿಕ್ಸ್ ತರ ಇರುತ್ತೆ, ಲೈಕ್ ಸೀರಿಯಸ್, ಫನ್ನಿ ಎಲ್ಲ ತರಾನು ಇರುವಂತ ಒಂದು ಮಿಕ್ಸ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. And thank you so much Tilak sir. ನಾನು ಫಸ್ಟ್ ಡೇ ಶೂಟ್ ಅಲ್ಲಿ ತುಂಬಾ ಒಂದ್ ಸ್ವಲ್ಪ ಭಯ ಇತ್ತು, ಹೇಗೆ ಏನು ಅಂತ. ತುಂಬಾ ಕೂಲ್ ಆಗಿ ಮಾಡಿ ಆಕ್ಟ್ ಮಾಡಿ ಅಂತ ಹೇಳಿದ್ರು. Thank you, ತುಂಬಾ ಖುಷಿ ಆಗ್ತದೆ ನಿಮ್ ಜೊತೆ ಆಕ್ಟ್ ಮಾಡಿದ್ದು. ಹಾಗೆ ವರ್ಧನ್ ಅವ್ರ ಜೊತೆ ಸೀಕ್ವೆನ್ಸ್ ತುಂಬಾ ಒಂದ್ ಎರಡ್ ಮೂರ್ ಸೀನ್ ಇತ್ತಲ್ಲ ವರ್ಧನ್ ಅವರೇ, ಅವರು ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿ ಆಕ್ಟ್ ಮಾಡಿದ್ವಿ ಇಬ್ರು. ಅಂಡ್ ಮ್ಯೂಸಿಕ್ ಅಷ್ಟೇ, ಉಕ್ಕ ಸುಖ ಸುಖ ಅನ್ನೋ ಒಂದು ಸಾಂಗ್ ಅಲ್ಲಿ ಇದೀನಿ. ಜಸ್ಟ್ ಅದು ಒಂದು because ಒಂದು ಸಾಂಗ್ ಅಲ್ಲಿ ಬರುವಂತದಲ್ಲ, ಸ್ಟೋರಿಗೆ ಇಂಪಾರ್ಟೆಂಟ್ ಆಗಿದ್ರಿಂದ ಆ ಸಾಂಗ್ ಅಲ್ಲಿ ನನ್ನ ಒಂದು ಎಂಟ್ರಿ ಸೀಕ್ವೆನ್ಸ್ ಇದೆ. ಸೊ ತುಂಬಾ ಖುಷಿ ಆಗ್ತಿದೆ. ಎಲ್ಲರಿಗೂ ಆಲ್ the very best, ಹಾಗೆ ನನಗೂ ಕೂಡ. And thank you so much. ಇದೇ ರೀತಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಿರ್ತೀರ ನಮ್ಮ ಕನ್ನಡ ಸಿನಿಮಾಗಳಿಗೆ, ಹಾಗೆ ವರ್ಣತರಂಗ ಚಿತ್ರಕ್ಕೂ ಇನ್ನು ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮೆಲ್ಲರ ಹಾರೈಕೆ, ಬೆಂಬಲ, ಪ್ರೀತಿ, ಸಪೋರ್ಟ್ ನನ್ನ ಮೇಲೆ ಜಾಸ್ತಿ ಇರಲಿ. Thank you so much.
ಮೊದಲನೇದಾಗಿ I want to congratulate Akash Reddy and Yashwant. Today is your day.
ಅವ್ರದ್ದು ಮ್ಯೂಸಿಕ್ ಲಾಂಚ್ ಆಗಿದೆ. ಮೂರು ಹಾಡು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಬರೀ ಮೆಚ್ಕೊಬೇಕು ಅಂತ ಮೆಚ್ಕೊಂತ ಇಲ್ಲ, ನಿಜವಾಗ್ಲೂ ರೊಮ್ಯಾಂಟಿಕ್ ಸಾಂಗ್ ನಾನು ಕೇಳಿದಾಗ ನಾನು ತೀರ್ಥೇಶ್ ನಮ್ಮ ಡೈರೆಕ್ಟರ್ ಅದೇ ಹೇಳಿದೆ, "Very lovely sounding song sir, ನಿಜವಾಗ್ಲೂ ಇದನ್ನ ಪ್ರಮೋಟ್ ಮಾಡಿ ಚೆನ್ನಾಗಿ ಮಾಡೋಣ" ಅಂತ ಹೇಳಿದೆ. ಆ್ಯಂಡ್ ಇವತ್ತು ಈ ಒಂದು ಹಂತಕ್ಕೆ ಬಂದು ಈ ಸಿನಿಮಾ ನಿಂತಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಶಿವಕುಮಾರ್ ಸರ್. I still remember 2022 sir, ನಾವು ಭೇಟಿ ಆಗಿದ್ದು. ಈ ಸಿನಿಮಾ 2022 ಈ ಸಿನಿಮಾ ಶುರುವಾಯಿತು. ಈಗ 25 ತನಕ ಬಂದಿದೆ. Finally we are here for the release of the film, sir. ಒಳ್ಳೇದಾಗಲಿ. ಇದು ನಿಮ್ಮ ಮೂರನೇ ಸಿನಿಮಾ, ಮೂರಲ್ಲ 300 ಸಿನಿಮಾ ಮಾಡ್ತಾರೆ ನೀವು, ಅಷ್ಟು ಶಕ್ತಿ ಇದೆ, ನಮ್ಗೆ ಗೊತ್ತದು. So I wish you all the very best. And of course ನಮ್ಮ ಟೆಕ್ನಿಕಲ್ ಟೀಮ್, ಮನು ಗೌಡ, ನಮ್ಮ editor, director, music director, set and most important ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇಲ್ಲ ಎಲ್ಲ ಇದ್ರು, ಬಾಲಸುಬ್ರಹ್ಮಣ್ಯಂ. ಸೊ ಇವತ್ತು ಈ ಸಿನಿಮಾ ಒಂದು ಹಂತಕ್ಕೆ ಬಂದಿದೆ ಅಂದ್ರೆ ಎಲ್ಲರಿಗೂ ಕೋಆರ್ಡಿನೇಟ್ ಮಾಡಿ, ಎಲ್ಲರ ಹತ್ರನೂ ಇಷ್ಟ ಇರಲಿ ಕಷ್ಟ ಆಗಲಿ ಸಹಿಸ್ಕೊಂಡು ಕೆಲಸ ಮಾಡಿದ್ದಾರೆ. So I wish you all the very best also. And of course ಯಾವುದೇ ಸಿನಿಮಾ ಬಂದರೂ ನಾವು ಹೇಳೋದೇ ಮಾತು, ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಂತಾ ಇದ್ದೀನಿ. Thank you so much. It's crime thriller basically. So crime thriller ಅಂದ ತಕ್ಷಣ ಅದಕ್ಕೆ ಇನ್ವೆಸ್ಟಿಗೇಟ್ ಮಾಡೋಕೆ ಒಂದು ಆಫೀಸರ್ ಬೇಕಾಗುತ್ತೆ. ಅದಕ್ಕೆ ನನ್ನ ಹತ್ರ ಬಂದರು. So I'm playing an investigating officer in this film. ಪ್ರತಿ ಸಲ ಇದೇ ಥರ ಪಾತ್ರಗಳು ಸಿಗ್ತಾ ಇರುತ್ತೆ ಸರ್, ಇರೋದು ಬೇರೆ ಮಾಡೋಣ ಅಂದ್ರೆ, ಇಲ್ಲ ಸರ್, ಈ ಕಥೆಯಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೀರೋ ಅಂದ್ರು. ಅಲ್ಲ ಸರ್, ಗಡ್ಡ ಇದೆ, ನನ್ಗೆ ಬೇರೆ ಕಂಟಿನ್ಯೂಟಿ ಸಿನಿಮಾಗಳಿದೆ, ಹೆಂಗ್ ಮಾಡೋಣ ಅಂತ ಕೇಳಿದೆ. ಸೊ ಅದಕ್ಕೆ ಹೇಳಿದ್ರು, ಸರ್ ಇಲ್ಲ ಸರ್, ನೀವು ಆಫ್ ಡ್ಯೂಟಿ ಇರ್ತೀರಾ ಇನ್ವೆಸ್ಟಿಗೇಟ್ ಮಾಡ್ಬೇಕಂದ್ರೆ ಅಂತ. But thank you, thank you for insisting on me for playing this. ಇಲ್ಲ ನಾನು ನಿಜಕ್ಕೆ ಈ ಸಿನಿಮಾ ಒಪ್ಕೊಳ್ತಾ ಇರಲಿಲ್ಲ, ಯಾಕಂದ್ರೆ ಲುಕ್ ಸೆಟ್ ಆಗ್ತಾ ಇರಲಿಲ್ಲ, ಮ್ಯಾಚ್ ಆಗ್ತಾ ಇರಲಿಲ್ಲ ಆಸ್ ಅ ಕಾಪ್ಗೆ. But he really insisted that ನೀವೇ ಬೇಕು ಅಂತ. Thank you sir. I hope I done justice the role. ನೀವು ತುಂಬ ಚೆನ್ನಾಗಿ ಡೈರೆಕ್ಷನ್ ಫಸ್ಟ್ ಟೈಮ್ ಮಾಡಿದ್ರು ಒಂದು ಕ್ಲಾರಿಟಿ ಇತ್ತು ಅವ್ರ ಡೈರೆಕ್ಷನ್ ಅಲ್ಲಿ. So I wish you all the very best. ಏನು ಮಾಡಿ ಸರ್ ನೋಡಿ, ಕೇಸ್ ಬೇರೆ ಅಲ್ವಾ ಸರ್? ಕರೆಕ್ಟ್ ನೋಡಿ, ಇದು ಕೇಸ್ ಬೇರೆ ಸರ್. ನಿಮಗೆ ಒಂದೇ ಕೇಸ್ ಎಷ್ಟು ವರ್ಷ ಮಾಡೋಕ್ಕಾಗುತ್ತೆ? ಸರ್, ನೀವು ಅದು ಪ್ರೊಡ್ಯೂಸರ್ಗೆ ಡೈರೆಕ್ಟರ್ ಕೇಳಬೇಕು. ಇದ್ರಲ್ಲೂ ನಾನೇ ಇನ್ಸಿಸ್ಟ್ ಮಾಡಿ ಒಂದು ಸಾಂಗ್ ಹಾಕ್ಸ್ಕೊಂಡೆ ಸರ್, ಸಾಂಗ್ ಇರಲಿಲ್ಲ. ಕೇಳಬೇಕಂದ್ರೆ, ಅಲ್ಲ ಸರ್, ಯಾವ್ದೋ ಸುಖ ಸುಖ ಸಾಂಗ್ ಅಂತ ಕ್ಲಬ್ ಅಲ್ಲಿ ಮಾಡ್ತೀರಾ, ನಾವು ಕ್ಲಬ್ ಹೋಗಲ್ಲ. ಅಪ್ಪನ ಮೇಲೆ ಸಾಂಗ್ ಇದೆ, ಅಮ್ಮನ ಮೇಲೆ ಸಾಂಗ್ ಬಂದಿದೆ. ಸರ್, ನೆಕ್ಸ್ಟ್ ಸಿನಿಮಾ ಹತ್ರ ನೋಡಿ ಪ್ಲಾನ್ ಮಾಡಿ, ಸ್ಕ್ರಿಪ್ಟ್ ಮಾಡೋಣ. ಇಲ್ಲ producer sir, request from the audience, ಗಂಡ ಹೆಂಡತಿ ಮಾಡೋಣ ಬನ್ನಿ ಸರ್, ಬೆಸ್ಟ್ ಅಲ್ವಾ?
Thank you.
ಇಲ್ಲಿ ಬಂದಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪ್ರತಿಯೊಬ್ಬ ಎಲ್ಲ ಗೆಳೆಯರಿಗೂ ಮತ್ತು ಆ ತಂಡದವರಿಗೆ, ವರ್ಣ ತರಂಗ ಚಿತ್ರದ ತಂಡದವರಿಗೆ ನನ್ನ ಅಭಿನಂದನೆಗಳು ಮತ್ತು ವಂದನೆಗಳನ್ನು ತಿಳಿಸ್ತಾ, ಈ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಶಿವಕುಮಾರ್ ಸರ್ ಅವರು ಇದನ್ನ ಜವಾಬ್ದಾರಿ ತಗೊಂಡಿದ್ದೀನಿ. ಸೊ ಅದನ್ನ ನಾನು ಅವ್ರಿಗೆ ನನ್ನ ಕೈಲಾದಷ್ಟು ಉತ್ತಮವಾಗಿ, ಆಸ್ it is Kannada ಯಾವ ಥರ ಬಂದಿದೆಯೋ ಅದೇ ಥರ, ಅದಕ್ಕಿಂತ ಇನ್ನು ಸ್ವಲ್ಪ 1% ಜಾಸ್ತಿನೇ ಚೆನ್ನಾಗಿ ಮಾಡಬೇಕು ಅನ್ನೋಂಥ ಒಂದು ಎಫರ್ಟ್ ಹಾಕಿ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಡ್ತಿದ್ದೀನಿ. ಯಾಕಂದರೆ ಬಂಡವಾಳ ಹಾಕಿದವರಿಗೆ ಬೆನ್ನ ಮೇಲೆ ಭಾರ ಇರುವಂಥದ್ದು ಗೊತ್ತಾಗುತ್ತೆ. ಸೊ ಆದಷ್ಟು ಅದನ್ನು ಕಡಿಮೆ ಮಾಡುವಂಥ ಒಂದು ಉದ್ದೇಶ ನನಗೆ ಅಷ್ಟಿದೆ.
ತರಂಗ ಸಿನಿಮಾದ ಒಂದು ಹಾಡು ಬಿಡುಗಡೆ ಆಗಿದೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಭಾಗ್ಯನಗರದ ಗೆಳೆಯರು ಈ ಹಾಡನ್ನು ಬರೆದಿದ್ದಾರೆ. ಬಾಗೇಪಲ್ಲಿ ಅಂದ್ರು, ಈಗ ಭಾಗ್ಯನಗರ ಆಗಿದೆ. ಬಹುಶಃ 2002ರಲ್ಲಿ ಅನ್ಸುತ್ತೆ, ಭಾಗ್ಯನಗರ ಬಾಗೇಪಲ್ಲಿ ಆಗ್ಬಾರ್ದು, ಭಾಗ್ಯನಗರ ಆಗ್ಬೇಕು ಅಂತ ಹೇಳಿ ಅಡಿಗಲನ್ನ ಇಟ್ಟಿದ್ದೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು. ಆ ಕನಸು ಇವತ್ತು ನನಸಾಗಿದೆ ಅಂತ ಹೇಳಲಿಕ್ಕೆ ನಿಮ್ಮೆಲ್ಲರ ಮುಂದೆ ಖುಷಿ ಆಗುತ್ತೆ. ಸ್ವಾಮಿಯವ್ರಿಗೆ ಬಹಳ ಧನ್ಯವಾದಗಳನ್ನು ಹೇಳ್ತಾ, ವಿಶೇಷವಾಗಿ ನಮ್ಮ ಸ್ನೇಹಿತರು, ಆತ್ಮೀಯ ಸ್ನೇಹಿತರಾದಂಥ ಶಿವಕುಮಾರ್ ಅವರು, ನಿರ್ಮಾಪಕರು, ಬಹಳ ಕನಸನ್ನು ಇಟ್ಕೊಂಡು ಈ ಸಿನಿಮಾವನ್ನು ಮಾಡಿದ್ದಾರೆ. ಅವರ ಸಹೋದರನಾಗಿ, ನಮಗೂ ಸಹೋದರನಾಗಿ ಇರ್ತಕ್ಕಂಥ ತೀರ್ಥೇಶ್ ಅವರು ಬಹಳ ಕಷ್ಟಪಟ್ಟು ಈ ಸಿನಿಮಾವನ್ನ ಕನ್ನಡಿಗರಿಗೆ ಕೊಡಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ, ಒಂದೆರಡು ವರ್ಷಗಳಿಂದ ತುಂಬಾ ಶ್ರಮ ವಹಿಸಿ ಈ ಸಿನಿಮಾವನ್ನು ಮಾಡಿದ್ದಾರೆ. ಒಳ್ಳೆ ಚೆನ್ನಾಗಿ ಮೂಡಿ ಬಂದಿದೆ. ಇವತ್ತು ಏನು ಮೂರು ಹಾಡುಗಳನ್ನ ನಾವೇನು ನೋಡಿದ್ವಿ, ಅದರಲ್ಲಿ ನನ್ನ ರಾಜನಿವಾಸ ಸಿನಿಮಾದ ನಿರ್ದೇಶಕರು ಮಿಥುನ್ ಸುವರ್ಣ ಅವರು ಒಂದು ಹಾಡು ಬರ್ದಿದ್ದಾರೆ ಅಪ್ಪನ ಬಗ್ಗೆ. ನಾವು ಅಮ್ಮನ ಬಗ್ಗೆ ತುಂಬಾ ಹಾಡುಗಳನ್ನ ನಾವು ಕೇಳಿದ್ದೀವಿ, ಅಪ್ಪನ ಬಗ್ಗೆ ತುಂಬಾ ಕಡಿಮೆನೆ ಹಾಡುಗಳು ಇರೋದು. ನಮ್ಮ ಸಿನಿಮಾದಲ್ಲಿ ಒಂದು ಅಪ್ಪನ ಬಗ್ಗೆ ಹಾಡಿದೆ. ಹಾಗಾಗಿ ಅಪ್ಪನ ಬಗ್ಗೆ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ, ಅದ್ಭುತವಾಗಿ ಬಂದಿದೆ ಆ ಹಾಡು ಸಹ. ಇನ್ನ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ನಮ್ಮ ವರ್ಧನ್ ಅವರು, ಹಫ್ತಾ ಸಿನಿಮಾ ಬಂದಾಗ್ಲಿಂದ ಸಹ ನನಗೆ ಆತ್ಮೀಯ ಸ್ನೇಹಿತರು, ಒಳ್ಳೆ ಸ್ನೇಹಜೀವಿ ಕೂಡ, ಒಳ್ಳೆ ಪಾತ್ರಕ್ಕೆ ಜೀವ ತುಂಬುವಂತ ಕಲಾವಿದ. ಹಾಗೆ ಜೊತೆಗೆ ತಿಲಕ್ ಅವರು, ತಿಲಕ್ ಅವ್ರನ್ನ ಬೇರೆ ಬೇರೆ ಪಾತ್ರಗಳಲ್ಲಿ ನಾವು ನೋಡಿದ್ದೇವೆ. ನೀವೆಲ್ಲರೂ ಇವತ್ತು ಅವರು ಚಾಕ್ಲೇಟ್ ಬಾಯ್ ಪಾತ್ರದಲ್ಲಿ ನೋಡ್ಬೇಕು ಅಂತ ಹೇಳಿ, ಅಂದ್ರೆ ಒಬ್ಬ ಪ್ರೇಮಿಯಾಗಿ ನೋಡ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಆಗ್ಬೋದು, ಹೇಳಕ್ಕಾಗಲ್ಲ. ಆ ತರ ಚಿತ್ರಗಳನ್ನ ಬರಲಿ ಅವರ ಮುಖಾಂತರ ಅಂತ ಹೇಳಿ ನಾನು ಸಹ ಕೇಳ್ಕೊಳ್ತೇನೆ. ಇನ್ನೇನು ವಿಶೇಷವಾಗಿ ಈಗ ವರದರಾಜ್ ಅವರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿದೆ. ಇಡೀ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಪರಭಾಷಾ ಅಂದ್ರೆ ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳನ್ನ ಕನ್ನಡಕ್ಕೆ ಡಬ್ ಮಾಡುವಂಥದ್ದು ಇರ್ಬೋದು, ಅಥವಾ ಕನ್ನಡದ ಸಿನಿಮಾಗಳನ್ನ ಬೇರೆ ಬೇರೆ ಭಾಷೆಗಳಿಗೆ ಅದೇ ರೀತಿ ಡಬ್ ಮಾಡಿ ಯಾವುದು ಡಬ್ ಆಗಿದೆ ಅನ್ನೋ ತರ ಗೊತ್ತಾಗದೆ ಇರೋ ತರ ಮಾಡುವಂತ ಕಲಾವಿದರು ನನ್ನ ಆತ್ಮೀಯ ಸ್ನೇಹಿತರು ಕೂಡ. ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯವರು.
ಅರ್ತು ನಮ್ಮ ಬಾಲು ಸುಬ್ರಹ್ಮಣ್ಯಂ ಸಾಹೇಬರು ನನ್ನನ್ನು ಪರಿಚಯ ಆದರು, ಶ್ರೀ ಶಿವಕುಮಾರ್ ಸಾಹೇಬರು ಪರಿಚಯ ಆದರು. ಈ ವೇದಿಕೆಗೆ ನನ್ನನ್ನು ಅತಿಥಿಯಾಗಿ ಕರೆಸಿದಕ್ಕೆ ಎಲ್ಲರಿಗೂ ಕೂಡ, ಈ ವೇದಿಕೆ ಮೇಲೆ ಇರೋರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಾನು ಕನಕಪುರ ತಾಲೂಕಿನವನು. ನಾನು ದುರ್ಗಾ ಪರಮೇಶ್ವರಿ ದೇವರ ಅರ್ಚಕ ಕೂಡ. ರಾಜಕೀಯದಲ್ಲಿ ಹಲವು ಹುದ್ದೆಗಳಲ್ಲಿದ್ದೆ. ಆದರೆ ಈ ಸಿನಿಮಾ ಏನು ವರ್ಣ ರಂಜಿತ ಅಂತ, ವರ್ಣ ತರಂಗ ಅಂತ ಏನು ಇಟ್ಟು, ಅದ ಹೆಸರಿಟ್ಟು ಈ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಇದನ್ನ ಶ್ರೇಯಸ್ಸು ಪರಿಪೂರ್ಣವಾಗಿ ಎಲ್ಲ ದೇವರ ಶಕ್ತಿ ಕೊಡ್ಲಿ ಅಂತ ಹೇಳಿ, ಮೊದಲು ಮೇಡಮ್ನವರು ಚಾಮುಂಡೇಶ್ವರಿ ಅಮ್ಮನವರ ಕೃಪೆ ಹಾಡನ್ನು ಹಾಡಿದ್ರು. ಅವರು ಕೂಡ ಚಾಮುಂಡೇಶ್ವರಿ ಈ ಶಿವಕುಮಾರ್ ಸಾಹೇಬರಿಗೂ ಮತ್ತು ಈ ವೇದಿಕೆಯಲ್ಲಿರುವಂತ ಗಣ್ಯ ವ್ಯಕ್ತಿಗಳಿಗೆ ಈ ಸಿನಿಮಾ ಏನು ಒಳ್ಳೆ ಹೆಸರು ಬರಲಿ.
ಅವ್ರು ಹೇಳ್ದಂಗೆ ನಾನು ತಪ್ಪಿಸ್ಕೊಳ್ಳೋಕೆ ಜಾಸ್ತಿ ಮಾತಾಡಲ್ಲ ಅಂತ ಹೇಳಲ್ಲ, ಒಂದೆರಡೇ ನಿಮಿಷ ಮಾತಾಡ್ಬಿಡ್ತೀನಿ. ಎಲ್ಲ ಬಂದಿರೋತಕ್ಕಂತ ಪತ್ರಕರ್ತರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ಬೀಯಿಂಗ್ ಎ ಪ್ರೊಡ್ಯೂಸರ್ ಏನ್ ಜಾಸ್ತಿ ಹೇಳೋದಂದ್ರೆ, ಈಗ ಎಲ್ಲರೂ ಕೂಡ ಹೊಸ ಟೀಮೇ, ನೋಡಕ್ಕೆ ಖುಷಿ ಆಗತ್ತೆ. ಈಗ ಸರ್ ಹೇಳ್ದಂಗೆ ಸು ಫ್ರಮ್ ಸೋ ಎಲ್ಲ ಹೊಸಬ್ರು ಹಾಕೊಂಡು ಬಂದಿರೋದ್ರಿಂದ ಆ ರೇಸ್ ಸ್ಟಾರ್ಟ್ ಆಗಿದೆ ಈಗ. ಸೊ ಹಾಗಾಗಿ ಇಲ್ಲಿ ಸ್ವಾಮಿ ಇರ್ಬೋದು, ನಮ್ಮ ತೀರ್ಥೇಶ್ ಇರ್ಬೋದು, ಎಲ್ಲರೂ ಕೂಡ including everything Tilak and actors, every before you and all, ನನ್ನ ಕಡೆಯಿಂದ ಆಲ್ the best and ದೇವ್ರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಫಿಲ್ಮ್ಗೂ ಕೂಡ ಚಿತ್ರರಂಗಕ್ಕೆ ಚೆನ್ನಾಗಿ ನಿಮ್ಮಂತ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊಂತೀನಿ.
The last face, ಯಾವ ಫೇಸ್? ಹೇಮಂತ್ ಅನ್ನೋರು ಕೂಡ ಒಬ್ರು ಬರಬೇಕಿತ್ತು.